ಹಲೋ ನನ್ನ ಯೂಟ್ಯೂಬ್ ವೀಕ್ಷಕರೇ, ನಾ ಇವತ್ತೊಂದು ಹೊಸ ರೆಸಿಪಿ ತಂದಿದ್ದೀನಿ. ಅದೇನಂತ ನೋಡೋಣ. 1.5 ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ 3/4 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಸಕ್ಕರೆ ಇದ್ದರೆ ಸಕ್ಕರೆ, ಇಲ್ಲ ಅಂದರೆ ಸಕ್ಕರೆ ಪುಡಿ ಇದ್ದರೆ ಸಕ್ಕರೆ ಪುಡಿ ಹಾಕ್ಕೊಳ್ಳಿ. ನಾನು ಸಕ್ಕರೆ ಇರೋದ್ರಿಂದ ಇದು ಮುಂಚೆನೇ ಇದನ್ನು ನಾನು ಹಾಲು ಹಾಕ್ಕೊಂಡು ನೆನೆ ಇಟ್ಟು ಅದು ಕರಗಿಸ್ಕೊಂಡಿದ್ದೀನಿ ಹಾಲನ್ನ. ಸಕ್ಕರೆ ಪುಡಿ ಇದ್ದರೆ ಬೇಗನೆ ಮೆಲ್ಟ್ ಆಗುತ್ತದು. ಮುಂಚೆನೇ ಹಾಲು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಿಟ್ಟಿಗೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಎರಡನ್ನು ಹಿಟ್ಟೊಳಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಈ ರೀತಿ ಚೆನ್ನಾಗಿ ಕಲಸ್ಕೋಬೇಕು ಹಿಟ್ಟನ್ನು. ಇದನ್ನ ಸ್ವಲ್ಪ ಏನು ಮಾಡಬೇಕು, ಕಲಸಿದಂಥ ಸಕ್ಕರೆ ಪುಡಿಗೆ ಹಾಲು ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಬೇಕು. ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಕೆಲವೊಂದಿಷ್ಟು ನಮ್ಮ ಊರಿನ ಸಿದ್ಧಾರೂಢರ ವಿಡಿಯೋಸು, ನಾವು ಯಾವ ಥರ ಫಂಕ್ಷನ್ ಮಾಡಿರ್ತೀವಿ ಮಠದೊಳಗೆ, ಅವು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನ ಹಾಕಿರ್ತೀನಿ, ನಿಮ್ಗೆ ಅವು ವ್ಯೂ ಆಗ್ತಾವೆ. ಈ ಥರ ಹಿಟ್ಟನ್ನು ನಾದಿಟ್ಕೋಬೇಕು. ಇದ್ರೊಳಗೆ ನಾನು 2 ಉಂಡೆ ಮಾಡ್ಕೊಂಡೇನಿ, ಲಟ್ಟಿಸ್ಕೊತೀನಿ ಅದನ್ನು. ಇದು ಇಷ್ಟು ತೆಳ್ಳ, ಈ ಶೇಪು ಇಷ್ಟು ತೆಳ್ಳಗಾಗಿರ್ಬೇಕದು. ಸಣ್ಣ ಬಟ್ಲ ತೊಗೊಂಡು ಶೇಪನ್ನು ಕಟ್ ಮಾಡ್ತಾಯಿದ್ದೀನಿ, ರೌಂಡ್ ಶೇಪು. ಕೆಲವೊಂದಿಷ್ಟನ್ನು ಇವನ್ನ ಬೇರೆ ಶೇಪ್ ಒಳಗೆ ಕಟ್ ಮಾಡ್ತಾಯಿದ್ದೀನಿ. ಇವು ರೌಂಡ್ ಶೇಪು, ಇವು ಸ್ಕ್ವೇರ್ ಟೈಪ್ ಒಳಗೆ ಕಟ್ ಮಾಡಿ ಇಟ್ಕೊಂಡೇನಿ. ಇವನ್ನ ಒಂದು ಸಣ್ಣ ಹಿಟ್ಟನ್ನು, ಗುಳ್ಳಿ ಅಷ್ಟು ಹಿಟ್ಟನ್ನು ಬಿಟ್ಟು ಎಣ್ಣೆ ಕಾದಿದೆ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ.
ಬ್ರೌನ್ ಕಲರ್ ಬರಬೇಕು. ಆ ಕಲರ್ ಒಳಗೆ ಏನು ಕರ್ಕೋಬೇಕು ಸ್ವಲ್ಪ. ಇದು ಈ ಕಲರ್ ಬಂದಿರಬೇಕು. ನನ್ನ ಮಗಳು ಟೆಸ್ಟ್ ಮಾಡ್ತಾ ಇದ್ದಾಳೆ. ಇವನು ನನ್ನ ಮಗ, ಇವನು 10 ತಿಂಗಳ. ನೋಡ್ರಿ ಅಲ್ಲಿ ಹೆಂಗೆ ಎಳಿತಾ ಇದ್ದಾನೆ ಅವನ್ನ. ಅವನಿಗೆ ಬೇಕಂತವು. ನೋಡ್ರಿ ಅಲ್ಲಿ buscuit ಹೇಗಿದಾವು, ಚೆನ್ನಾಗಿದ್ದಾವ. ನೀವು ಟ್ರೈ ಮಾಡಿ ನೋಡಿರಿ. ಇವನಿಗೆ 10 ತಿಂಗಳ, ಅವಳಿಗೆ 5 ವರ್ಷ ಕಂಪ್ಲೀಟ್ ಆಗಿದ್ದಾವು. Thank you for watching. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.